Sharavati ಯೋಜನೆಯ ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲಿ ಮಳೆ ಕಡಿಮೆ ಬೀಳ್ತಾ ಇರೋದ್ರಿಂದ ಡ್ಯಾಂನಲ್ಲಿ ಒಳಹರಿವು ಇಳಿಕೆಯಾಗಿದ್ದು ಸದ್ಯಕ್ಕೆ ಒಂಬತ್ತು ಸಾವಿರದ ಐನೂರ ಅರವತ್ತೆಂಟು ಕ್ಯೂಸೆಕ್ ನೀರಿದೆ. ಒಟ್ಟು ಹೊರಹರಿವು ಒಂಬತ್ತು ಸಾವಿರದ ನಾನೂರ ನಲವತ್ತಾರು ಕ್ಯೂಸೆಕ್ ಇದೆ. ಮಳೆ ಏನೂ ಅಪಾರ ಪ್ರಮಾಣದಲ್ಲಿ ಕಡಿಮೆಯಾಗಿಲ್ಲ, ಸಾಧಾರಣವಾಗಿ ಮುಂದುವರಿತಾನೆ ಇದೆ. ಇನ್ನು ಡ್ಯಾಂನಲ್ಲಿ ಒಂದು ಸಾವಿರದ ಎಂಟುನೂರ ಹದಿನೇಳು ಪಾಯಿಂಟ್ ಐದು ಐದು ಅಡಿ ನೀರು ಸಂಗ್ರಹವಾಗಿದೆ. ಇದಕ್ಕೂ ಮುನ್ನ ಸುರಿದ ಮಳೆಗೆ ನೀರಿನ ಮಟ್ಟ ಹೆಚ್ಚಾಗಿದ್ರಿಂದ ಶರಾವತಿ ನದಿಗೆ ಅಪಾರ ಪ್ರಮಾಣದ ನೀರು ಹರಿಸಲಾಗಿದೆ. ಹಾಗಾಗಿ ಮಳೆಯಾಗ್ತಾ ಇದ್ದು, ಮಳೆ ಹೀಗೆ ಮುಂದುವರೆದರೆ ಜಲಾಶಯಗಳಲ್ಲಿ ಇನ್ನಷ್ಟು ಒಳಹರಿವು ಹೆಚ್ಚಾಗಬಹುದು.
ಅಣ್ಣ ಹಿಂಗೆ ಉಲ್ಟಾ ಇಟ್ಕೊಳ್ಳೋಣ. ನಾನು ಇಟ್ಕೊಂಡು ನೋಡಿ ಹಿಂಗೆ. ಮಾಡು ಮಾರಿಯಾ.
ಶರಾವತಿ ಯೋಜನೆಯ ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲಿ ಮಳೆ ಕಡಿಮೆ ಬೀಳ್ತಾ ಇರೋದ್ರಿಂದ ಡ್ಯಾಂನಲ್ಲಿ ಒಳಹರಿವು ಇಳಿಕೆಯಾಗಿದ್ದು ಸದ್ಯಕ್ಕೆ ಒಂಬತ್ತು ಸಾವಿರದ ಐನೂರ ಅರವತ್ತೆಂಟು ಕ್ಯೂಸೆಕ್ ಇದೆ. ಒಟ್ಟು ಹೊರಹರಿವು ಒಂಬತ್ತು ಸಾವಿರದ ನಾನೂರ ನಲವತ್ತಾರು ಕ್ಯೂಸೆಕ್ಸ್ ಇದೆ. ಮಳೆ ಏನು ಅಪಾರ ಪ್ರಮಾಣದಲ್ಲಿ ಕಡಿಮೆಯಾಗಿಲ್ಲ, ಸಾಧಾರಣವಾಗಿ ಮಳೆ ಮುಂದುವರಿತಾನೆ ಇದೆ. ಇನ್ನು ಡ್ಯಾಂನಲ್ಲಿ ಒಂದು ಸಾವಿರದ ಎಂಟುನೂರ ಹದಿನೇಳು ಪಾಯಿಂಟ್ ಐದು ಐದು ಅಡಿ ನೀರು ಸಂಗ್ರಹವಾಗಿದೆ. ಇದಕ್ಕೂ ಮುನ್ನ ಸುರಿದಂತಹ ಭಾರಿ ಮಳೆಗೆ ನೀರಿನ ಮಟ್ಟ ಹೆಚ್ಚಾಗಿದ್ರಿಂದ ಶರಾವತಿ ನದಿಗೆ ಅಪಾರ ಪ್ರಮಾಣದ ನೀರು ಹರಿಸಲಾಗಿದೆ. ಆಗಾಗ್ಗೆ ಮಳೆಯಾಗ್ತಾ ಇದ್ದು, ಮಳೆ ಹೀಗೆ ಮುಂದುವರೆದರೆ ಜಲಾಶಯಗಳಲ್ಲಿ ಇನ್ನಷ್ಟು ಒಳಹರಿವು ಹೆಚ್ಚಾಗಬಹುದು.